ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇದು ನೆಕ್ಸ್ಟ್ ಡೇದ, ಇನ್ನೂ ಆರು ದಿನ ಉಳಿತ ಮದ್ವಿದ, ಅದರದ ಫೋಟೋ ಶೂಟ ಇದ. ಇಲ್ಲಿಗೆ ನನ್ನ ಹೊಸದ ರೆಸಿಪಿ ಅಂದರೆ ಹೋಟೆಲ್ ಸ್ಟೈಲ್ ರೀತಿ ನಾನು ಚೋಡಾ ಹೆಂಗೆ ಮಾಡೋದಂತ ತೋರಿಸ್ತೀನಿ ನಿಮ್ಗೆ. ಅಂದರೆ ನಾವು ಮದ್ವಿಗಂತ ಹೇಳಿ ನಾವು ಚೋಡಾ ಪಾಕಿಟ್ ಮಾಡಬೇಕಾಗಿತ್ತು. ಅದಕ್ಕೆ ನಾವು ಚೋಡಾ ಮಾಡೋಕೆ ಆಚಾರ್ಯರು ಬಂದಿರು. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಆದರೆ ಮಸಾಲೆ ಹುರಿಯೋದೇನ ತೋರಿಸಿಲ್ಲ, ಅದ್ರ ಉಳಿದೆಲ್ಲ ತೋರಿಸಿದ್ದೀನಿ. ಅದು ವಿಡಿಯೋ ಮಿಸ್ ಆಗಿದೆ ಅಷ್ಟೇ. ಮೊದಲಿಗೆ ನಾವು ಇಲ್ಲಿ ಎಲ್ಲ ಚುನ್ಮುರಿಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋತೀವಿ. ಅಂದ್ರೆ ಹಿಂದೆ ಹಳ್ಳು ಇರ್ತಾವೋ ಅದಕ್ಕೆ ಒಂದು ಚೀಲ ಚುನ್ಮುರಿ ಮಾಡಕತ್ತೀವಿ ನಾವು. ಆಮೇಲೆ ಒಂದು ದೊಡ್ಡ ಟ್ರೇ ಇತ್ತು, ಅದರ ಟ್ರೇ ಮೇಲೆ ಎಲ್ಲವನ್ನು ಹಾಕ್ಕೊಂಡೀವಿ. ಆಮೇಲೆ ಇಲ್ಲಿ ಮೊದಲಿಗೆ ನಾವು ಚೋಡಾ ಮಸಾಲೆ ಪಾಕಿಟ ಹಾಕೊಂಡ ಎಂದ ಎರಡು ಎರಡು ಮಸಾಲೆ ಪ್ಯಾಕೆಟ್ ಹಾಕೊಂಡ ಆಮೇಲೆ ಎಣ್ಣೆ ಒಳ ಎಣ್ಣೆ ಒಳಗೆ ಫ್ರೈ ಮಾಡಿದೆ ಅಂತ ಪುಟಾಣಿಯನ್ನು ಅದ್ರಾಗ ಹಾಕೊಳಕತ್ತಿದ್ವಿ. ಆಮೇಲೆ ಶೇಂಗಾ ಕಾಳು ಅಂದರೆ ಶೇಂಗಾವನ್ನು ಹುರ್ಕೊಳಕತ್ತಿದ್ವಿ. ಶೇಂಗಾವನ್ನು ಹುರ್ಕೊಂಡು ಅದನ್ನು ಒಂದು ಸೈಡ್ ತೆಗೆದಿಟ್ಟ ಆಮೇಲೆ ಇದ್ರ ಮೇಲೆ ಹಾಕಿದ್ವಿ. ಶೇಂಗಾ ಹಾಕಿದ ನಂತರ ಅಂದರೆ ಎಲ್ಲವನ್ನು ಲಾಸ್ಟಿಕ್ಕನ ಹಾಕ್ತಾರೆ ನಮ್ಮ ಕಡೆ. ಮೊದಲಿಗೆ ಇಲ್ಲಿ ಮಸಾಲೆ ಅಂದರೆ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಸಾಸಿವೆ, ಆಮೇಲೆ ಮಸಾಲೆ ಚೋಡಾ ಮಸಾಲೆ ಪ್ಯಾಕಿಟ ಒಂದು ಅಂದ್ರೆ ಒಂದು ಮಸಾಲೆ ಪ್ಯಾಕಿಟ ಒಗ್ಗರಣೆ ಒಳಗೆ ಹಾಕಿದ್ರು. ಆಮೇಲೆ ಇಲ್ಲಿ ಕೊಬ್ಬರಿ ಅಂದರೆ ಕೊಬ್ಬರಿಯನ್ನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕಿದ್ರು. ಅಂದರೆ ತುಂಡು ತುಂಡಾಗಿ ಕಟ್ ಮಾಡಿ ಇದ್ರಾಗ ಹಾಕೊಂಡ ಕರಿಬೇವನ್ನು ಲಾಸ್ಟಿಗೆ ಫ್ರೈ ಮಾಡ್ತೀವಿ. ಫ್ರೈ ಮಾಡಿ ಲಾಸ್ಟಿಗೆ ಅದನ್ನು ಒಗ್ಗರಣೆ ಅಂಥೇಳಿ ಅಂದರೆ ಹಿಂಗೆ ಫ್ಲೇವರ್ ಚೆನ್ನಾಗಿ ಬರ್ತೈತೆ ಅಂಥೇಳಿ, ಅಂದರೆ ಹೋಟೆಲ್ದಾಗೂ ಹಿಂಗೆ ಮಾಡ್ತಾರಂತ ಅವರ ಆಚಾರ್ಯರು ನಮ್ಗೆ ಹೇಳ್ತಿದ್ರು. ಹಂಗೆ ಅದೇ ರೀತಿ ನಮಗೆ ಮಾಡಿ ತೋರ್ಸ್ಯಾರ್ರಿ. ಇದು ಚೋಡಾ ಮಾತ್ರ ಭಾಳ ಮಸ್ತಾಗಿ ಬಂದಿದ್ದು. ಎಲ್ಲರೂ ಟೇಸ್ಟ್ ಮಾಡಿದ್ವಿ ನೋಡಿದ್ವಿ, ತುಂಬಾ ತುಂಬಾ ಚೆನ್ನಾಗಿ ಚೋಡಾ ಬ ಆಗಿದ್ದು. ಆಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ, ಅದು ನಿಮ್ಗೆ ಜೊತೆ ಸೇರಿ ಹಾಕಿಲ್ಲ. ಆಮೇಲೆ ಮಸಾಲೆ ಒಳಗೆ ಅಚ್ಚ ಖಾರದ ಪುಡಿ ಅಂದ್ರೆ ಬುಕ್ಕ ಖಾರ ಅದನ್ನು ಎರಡು ಮೂರು ಪ್ಯಾಕೆಟ್ ಹಾಕಿದ್ರು. ಆಮೇಲೆ ಇಲ್ಲಿ ಸಣ್ಣ ಸಕ್ಕರೆಯನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿ ರುಚಿಯಾದಂಥ ಟೇಸ್ಟ್ ಆದಂಥ ಚೋಡಾ ರೆಡಿ ನೋಡಿರಿ. ಮತ್ತು ಇಲ್ಲಿ ನಾವು ಉಂಡೆ ಮಾಡೋರ್ದೀವಿ ಅಂಥೇಳಿ ಬುಂದೆ ಕಾಳ ಕಡೆಯವ್ರ ಬಂದಿರು ಆಚಾರ್ಯರು. ಅದೇ ಹೇಳ ಮೊದಲಿಗೆ ಚೋಡಾ ಮಾಡಿ ಆಮೇಲೆ ನೆಕ್ಸ್ಟ ಇಲ್ಲಿ ಬುಂದೆ ದುಂಡಿ ಮಾಡೋಕೆ ರೆಡಿ ಮಾಡಿದ್ವಿ. ಎಲ್ಲರೂ ಸೇರಿ ನಾವು ಪಕ್ಕದ ಮನೆಯವ್ರು ನಾವೆಲ್ಲರೂ ಸೇರಿ ಉಂಡೆಯನ್ನು ಮಾಡಿದ್ವಿ. ನೆಕ್ಸ್ಟ್ ಮತ್ತು ಅವತ್ತು ಮಧ್ಯಾಹ್ನಕ್ಕೆ ಬುತ್ರಟ್ಟಿ ಬಂದಿದ್ದು, ಅಂದರೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅಂತ ಹೇಳ್ಬೋದು, ಅವರು ಎಲ್ಲರೂ ಬಂದರು.
ಹಂಗೆ ಇಲ್ಲೆಲ್ಲರೂ ಸೇರಿ ಮೊದಲಿಗೆ ನಾವು ಕಂಬಳಿಯನ್ನು ಹಾಸಿ ಎಲ್ಲ ಬುತ್ರಟ್ಟಿಯನ್ನು ಅದ್ರ ಮೇಲಿಟ್ಟು ಪೂಜೆಯನ್ನು ಮಾಡಕ್ಕೆ ಹತ್ತಿದ್ವಿ. ಎಲ್ಲರೂ ಸೇರಿ ಪೂಜೆಯನ್ನು ಮಾಡಿ, ಅಂದರೆ ನಮ್ಮ ಪದ್ಧತಿ ಐತೆ ಅದ ಮೊದಲಿಂದ, ನಿಮ್ಗೆ ಆಲ್ರೆಡಿ ನಾನು ಹೇಳೀನಿ. ಮತ್ತು ಇಲ್ಲಿ ಬುತ್ರಟ್ಟಿ ಎಲ್ಲ ತೆಗೆದ ಅದನ್ನು ಒಂದು ತಟ್ಟೆ ಒಳಗೆ ಹಾಕೊಳಕತ್ತೀವಿ. ಅಂದರೆ ಎಲ್ಲರೂ ಸೇರಿನ ನಾವು ಯಾವಾಗೂ ಮಾಡೋದು. ಅಂದರೆ ನಮ್ಮ ಕಡೆ ಐದು ಜನ ಮುತ್ತೈದೆಯರು ಅದನ್ನು ಪೂಜೆ ಮಾಡೋದು ಮಾಡ್ತಾರೆ. ಐದು ಮಾಡ್ತಾರೆ, ಏಳು ಜನ ಮಾಡ್ತಾರೆ, ಇಬ್ಬರಿದ್ರೆ ಇಬ್ಬರೇ ಜನ ಮಾಡ್ತೀವಿ, ಜಾಸ್ತಿ ಜನ ಇರ್ಲಿಕ್ಕೆ. ಮತ್ತು ಅವರ ಸಜ್ಜಕದ ಹೋಳ್ಗೆ, ಸಜ್ಜಿ ರೊಟ್ಟಿ, ಹೆಸ್ರು ಕಾಳು ಪಲ್ಯ, ಅಲಸಂದಿ ಕಾಳು ಪಲ್ಯ, ಶೇಂಗಾದ ಹಿಂಡಿ, ಹುಳುಬಾನ, ಅಂದರೆ ಐದು ಜನ ಸೇರಿ ಅವರ ಬುತ್ರಟ್ಟಿ ತಂದಿದ್ರು. ಎಲ್ಲವನ್ನ ತೆಗೆದ ಇವಾಗ ನಾವು ನೈವೇದ್ಯವನ್ನು ಮಾಡ್ತೀವಿ.
ಪೂರಾ ನಿಂಗ್ ಪೌಂಡರ್ ಬಂದಾರ ಅನ್ನತನ ಅದಕ್ಕೆ ನಾನು.
ಮೊದಲು ಎನ್ ಏನೋ ಬುತ್ರಟ್ಟಿ ತಂದ್ರೆ ಭೀ ಮದ್ವೆಗೆ ಮೊದಲಿಗೆ ಮನೆ ಒಳಗೆ ಒಂದು ತಟ್ಟೆಗೆ ಬೇರೆ ಮಾಡ್ತೀವಿ. ನಮ್ಮೂರ ಮಹಾಲಕ್ಷ್ಮಿಗೆ ಅದು ಎರಡು ತಟ್ಟೆ ನೈವೇದ್ಯನೇ ನಾವು ಮೊದಲಿಗೆ ಮಾಡೋದಿಲ್ಲಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲ ನೋಡಕತ್ತಿರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮೊದಲಿಗೆ ನೀವು ನೋಡ್ತಾ ಇದ್ದರೆ ನನ್ನ ನೋಟಿಫಿಕೇಷನ್ ನಿಮ್ಮ ಚಾನಲ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಹಂಗೆ ಇಲ್ಲಿ ನಾನು ಸಾಯಂಕಾಲ ಮತ್ತು ಬುತ್ರಟ್ಟಿ ಬಂತು ಅಂದರೆ ನಮ್ಮ ಮನೆಯೊಳಗೆ ಮತ್ತೊಂದು ಫ್ಯಾಮ್ಲಿ ಮೆಂಬರ್ಸ್ ಬಂದರು. ಸಾಯಂಕಾಲ ಇಲ್ಲಿ ಇರೋರಿದ್ದರು. ಹಂಗೆ ಸ್ವಲ್ಪ ಇಲ್ಲಿ ಫೋಟೋಸನ್ನು ಆ್ಯಡ್ ಮಾಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.